ಇಂದು ಸೆಪ್ಟೆಂಬರ್ 14ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ವಿಶಿಷ್ಟವಾದ ಬರಹ, ಬಹಳ ಉತ್ತಮವಾದದ್ದು ಒಂದು ದೃಷ್ಟಿಯಿಂದ. ಶಿರೋನಾಮೆ Expect to make mistakes. Expect to make mistakes. Fear of making mistakes keeps many a person in neither nor class. <laughs> The fear of these lukewarmness is not based on devotion to a cause, but rather on selfish fright, on a what will people think attitude. The galleries are full of critics, stated the popular newspaper not long ago. They play no games, no ball. They fight no fights. They make no mistakes because they attempt nothing. Down in the arena are the doers. They make mistakes because they attempt many things. Ford, Henry Ford, forgot to put a reverse gear into his automobile. Edison once spent $2,000 on an invention which proved of little value. The man who makes no mistakes is one who never tries anything. He is the brake on the wheel of progress. And yet, it cannot be truly said he makes no mistakes, because the biggest mistake in the very fact that he tries nothing, does nothing, but criticize those who do things. Oh. Under Baraha, self-confidence is the first requisite to a great undertakings. Samuel Johnson.
ಅಪೂರ್ವವಾದಂಥ ಬರಹ. ತಪ್ಪು ಮಾಡುವ ನಿರೀಕ್ಷೆಯೂ ಇರಬೇಕು, ತಪ್ಪು ಮಾಡುವ ನಿರೀಕ್ಷೆಯೂ ಇರಬೇಕು. ನಮ್ಮ ಕನ್ನಡದ ಒಂದು ಸಿನಿಮಾದಲ್ಲಿ ಒಂದು ಹಾಡಿದೆ, ತಪ್ಪು ಮಾಡದವರು ಯಾರವರೇ ಅಂಥೇಳಿ ಒಂದು ಹಾಡದಲ್ಲ, ಅದೇ ಟೈಪು. ಅಯ್ಯೋ, ನಾನು ತಪ್ಪುಗಳನ್ನೇ ಮಾಡುತ್ತೇನೆಲ್ಲ ಎನ್ನುವ ಹೆದರಿಕೆಯಿಂದ ಅನೇಕರು ಏನೂ ಇಲ್ಲದೆ ಏನೂ ಮಾಡದವರಾಗಿರುತ್ತಾರೆ. ಈ ಒಂದು ಒಂದು ಈ ಅವರು ಇಂಥ ಒಂದು ಲ್ಯೂಕ್ವಾರ್ಮ್ಸ್, ಈ ಲ್ಯೂಕ್ವಾರ್ಮ್ ನಿರುತ್ಸಾಹದ ಮಂದಿ ಹೀಗೆ ಯಾಕಂದ್ರೆ ಅವರು ಒಂದು ಗುರಿ, ಒಂದು ಉದ್ದೇಶ ಹೊಂದಿ ಅದರಿಂದ ಸಮರ್ಪಣೆಗಾಗಿರುವುದಿಲ್ಲ. ಇದಕ್ಕೆ ಪ್ರತಿಯಾಗಿ ಅವರಲ್ಲಿ ಏನದ ಅಂದ್ರೆ ಒಂದು ಸ್ವಾರ್ಥದ ಹೆದರಿಕೆ ಇರ್ತದಂತ. ಏನಪ್ಪ ಅಂದ್ರೆ, ಅಯ್ಯೋ ನಾವು ಏನೇನಾದರೂ ಮಾಡಿಬಿಟ್ರೆ ಜನರು ನಮ್ಮನ್ನು ಕುರಿತು ಏನೇನಾದ್ರು ಅಂತಾರಲ್ಲ ಅಂಥೇಳಿ ಒಂದು ಹೆದರಿಕೆ ಇರ್ತದೆ. ಅದರ ಸಲುವಾಗಿ ಅವ್ರು ಏನು ಮಾಡಲಿಕ್ಕೆ ಹೋಗಲ್ಲ. ಒಂದು ಕೆಲವು ತಿಂಗಳ ಹಿಂದೆ ಒಂದು ಫೇಮಸ್ ವಾರ್ತಾಪತ್ರಿಕೆಯೊಳಗೆ ಒಂದು ಲೈನ್ ಬಂದಿತ್ತು. ಏನಪ್ಪ ಅಂತಂದ್ರೆ, ಅಲ್ಲಿ ಮ್ಯಾಲೆ ಗ್ಯಾಲ್ರಿ ಒಳಗೆ ಕೂತಾರಲ್ಲ, ಒಂದು ದೊಡ್ಡ ಆಟದ ಗ್ರೌಂಡು, ಅಲ್ಲಿ ಮ್ಯಾಲೆ ಗ್ಯಾಲ್ರಿ ಒಳಗೆ ಕೂತಾರಲ್ಲ, ಅವ್ರು ಯಾರು ಗೊತ್ತಾ? ತುಂಬಿ ತುಳುಕುವ ಟೀಕಾಕಾರರು. ತುಂಬಿ ತುಳುಕುವ ಟೀಕಾಕಾರರು. ಅವರು ಒಂದು ಚೆಂಡನ್ನು ಆಡಿಲ್ಲ, ಅವರೆಂದು ಆಟಗಳು ಆಡಿಲ್ಲ, ಎದುರು ಬದರ ಹೋಗಿ ಫೈಟ್ ಮಾಡಿಲ್ಲ. ಅವರೇ ಆ ಟೀಕಾಕಾರರು. ಅವರು ಯಾವ ತಪ್ಪನ್ನು ಹೆಂಗೆ ಮಾಡ್ತಾರೆ, ಏನು ಮಾಡೋದೇ ಇಲ್ಲ. ಆದರೆ ಯಾಕಂದ್ರೆ ಅವ್ರು ಏನು ಮಾಡಿರಲಿಲ್ಲ, ಆದರೆ ಬರೀ ಟೀಕಾ ಮಾಡ್ತಾರೆ. ಆದರೆ ಕೆಳಗಲ್ಲಿ ಮೈದಾನದಲ್ಲೇ ಅಲ್ಲಿ ಆಟ ಆಡೋರು ಅವರು ತಪ್ಪುಗಳನ್ನು ಮಾಡ್ತಾರೆ. ಯಾಕಂದ್ರೆ ಅನೇಕ ಅನೇಕ ಪ್ರಯತ್ನಗಳನ್ನು ಅವರು ಮಾಡ್ತಾರೆ ಅಂತ ಹೇಳ್ತಾನೆ. ಹೆನ್ರಿ ಫೋರ್ಡ್, ಆಟೋಮೊಬೈಲ್ಸ್ ಕಾರುಗಳ ತಯಾರಕ, ಅದ್ಭುತವಾದ ಇವತ್ತಿಗೂ ಫೋರ್ಡ್ ಕಾರುಗಳನ್ನು ನಾವು ನೋಡ್ತೇವೆ. ಅವ ಫಸ್ಟ್ ಕಾರ್ ತಯಾರು ಮಾಡಿದಾಗ ರಿವರ್ಸ್ ಗೇರ್ ಹಾಕೋದನ್ನು ಮರ್ತು ಬಿಟ್ಟಿದ್ನಂತ ಆ ಮಷಿನ್ನೊಳಗೆ, ಆ ಗೇರ್ ಮೈ ಬಾಕ್ಸ್ನಾಗ. ಮತ್ತದು ರಿವೈಸ್ ಮಾಡಿದ. ಅವನು ಆವಾಗ ತಪ್ಪು ಮಾಡಿದ್ದ. ಅಂದಮೇ ಮಹಾನ್ ಸಂಶೋಧಕ ಥಾಮಸ್ ಎಡಿಸನ್ ಒಂದೇನೋ ಒಂದು ಸಣ್ಣ ವಿಷಯ, ಏನೋ ಒಂದು ಸಣ್ಣ ಪ್ರಯೋಗಕ್ಕೆ $2,000, ಆವಾಗ ಹೋದ ಶತಮಾನದ ಪ್ರಾರಂಭದಲ್ಲಿ $2,000 ಖರ್ಚು ಮಾಡಿ ಒದ್ದಾಡಿದ್ನಂತವ. ಯಾರು? ಹೆನ್ರಿ ಫೋರ್ಡ್ ಅಂತ. ತಪ್ಪುಗಳನ್ನು ಮಾಡದಿರುವ ವ್ಯಕ್ತಿ ಯಾರಪ್ಪ ಅಂದರೆ ಅವನು ಎಂದೂ ಏನನ್ನೂ ಮಾಡದವ, ಯಾವ ಪ್ರಯತ್ನವನ್ನೂ ಮಾಡದೇ ಇರುವವ ಮಾತ್ರ ತಪ್ಪುಗಳನ್ನು ಮಾಡದೇ ಇರುವವ. ಅವ ನಿಜವಾಗಲೂ ಒಂದು ಅಭಿವೃದ್ಧಿಯ ಪಂಥದಲ್ಲಿ ಅವ ಒಂದು ಅಡೆತಡೆ, is a break ಅಂತಾರೆ. ಇಷ್ಟಿದ್ರೂ ಸಹ ಅವ ನಿಜವಾಗಿ ಏನನ್ನೂ ಮಾಡುವುದಿಲ್ಲ, ತಪ್ಪುಗಳನ್ನು ಮಾಡುವುದಿಲ್ಲ ಅಂತ ಹೇಳಬಾರ್ದು. ಯಾಕಂದರೆ ಅವ ಏನು ಮಾಡ್ತಾನೆ? ದೊಡ್ಡ ತಪ್ಪು ಅವ ಏನು ಮಾಡ್ತಾನಂದ್ರೆ, ಅವ ಏನೂ ಮಾಡ್ದವನಾಗಿರ್ತಾನೆ, ಯಾವುದನ್ನು ಪ್ರಯತ್ನ ಮಾಡಿದವನಾಗಿರ್ತಾನೆ. ಆದರೆ ಈ ಪ್ರಯತ್ನ ಮಾಡುವುದನ್ನು ಟೀಕಿಸುತ್ತಾನಲ್ಲ, ಅದು ಅವನದು ದೊಡ್ಡ ತಪ್ಪು. <laughs> ಅದು ಒಂದು ನಮೂನಿ ಪ್ರೋತ್ಸಾಹ. ಇನ್ನು ಅಂಡ್ರ ಬರಹ ಏನು ಹೇಳ್ತದೆ? ಸ್ಯಾಮ್ಯುವೆಲ್ ಜಾನ್ಸನ್, ಆ ಬ್ರಿಟಿಷ್ ಮಹಾನ್ ಸಾಹಿತ್ಯಕಾರ, ನಾಟಕ, ಕವಿ, ಆಮೇಲೆ ಎಲ್ಲ ಥರದ ಸಾಹಿತ್ಯಕಾರ, ಶ್ರೇಷ್ಠ ಸಾಹಿತ್ಯಕಾರ ಸ್ಯಾಮ್ಯುವೆಲ್ ಜಾನ್ಸನ್ ಹೇಳೋಣ, ಆತ್ಮವಿಶ್ವಾಸವೇ ಇದು, ಆತ್ಮವಿಶ್ವಾಸವೇ ಎಲ್ಲ ಸಾಧನೆಗಳನ್ನು ಕೈಕೊಳ್ಳಿಕ್ಕೆ ಮೊಟ್ಟ ಮೊದಲು ಇರಬೇಕಾದ ಅವಶ್ಯಕತೆ. ಆತ್ಮವಿಶ್ವಾಸವೇ ಯಾವುದೇ ಸಾಧನೆಯನ್ನು ಕೈಕೊಳ್ಳಿಕ್ಕೆ ಮೊಟ್ಟ ಮೊದಲು ಇರಬೇಕಾದ ಅವಶ್ಯಕತೆ ಅಂತ ಹೇಳ್ತಾನೆ. ನಾನು ಫೋರ್ಡ್, ಹೆನ್ರಿ ಫೋರ್ಡ್, 19ನೇ ಶತಮಾನದ ಮಹಾನ್ ಕಾರು ತಯಾರಕ, ಉದ್ಯೋಗಪತಿ. ಆಮೇಲೆ ಎಡಿಸನ್, ಥಾಮಸ್ ಎಡಿಸನ್, ಅವನೂ ಸಹ ಅವರು ಸ್ನೇಹಿತರು. 19ನೇ ಶತಮಾನದ ಇವತ್ತು ನಾವು ಎಲೆಕ್ಟ್ರಿಕ್ ಬಲ್ಬ್ ಯಾರಿಂದ ಹುಟ್ಟಿತು? ಎಲೆಕ್ಟ್ರಿಕ್ ಬಲ್ಬ್ ಹುಟ್ಟಿದ್ದು ಎಡಿಸನ್ನಿಂದ. ಅದಕ್ಕೆ ಇಂದಿನ ನಿವೇದನೆಯನ್ನು ನಾನು ಮುಗಿಸ್ತಾ ಇದ್ದೇನೆ. ಇಬ್ಬರು ಮಹಾನ್ ಸಂಶೋಧಕರನ್ನ, ಸಾಹಿತಿಗಳನ್ನು, ಇಬ್ಬರು ಆ ಮಹಾನ್ ಉದ್ಯೋಗಪತಿಯನ್ನು ನಾವು ಇವತ್ತು ನೆನಪಿಸ್ಕೊಂಡ್ವಿ ಈ ಬರಹದ ಮುಖಾಂತರ ಅಂತ ಹೇಳುತ್ತಾ, ಇವತ್ತು ನಾವು ಯಾವೇ ಕೆಲಸಗಳ ಕಾರ್ಯಗಳಲ್ಲಿ ಮುನ್ನುಗ್ಗಬೇಕು, ಪ್ರಯತ್ನ ಮಾಡ್ತಾ ಇರಬೇಕು ಅನ್ನುವಂಥ ಮಹಾನ್ ಸಂದೇಶ ಇಲ್ಲುಂಟು. ನಮಸ್ಕಾರ.